ತಿಂಗಳಿಗೆ ಹತ್ತು ಸಾವಿರ ದುಡಿಯುತ್ತಾ ಮಾವನ್ ಮನೆಯಲ್ಲಿ ಮನೆ ಅಳಿಯನಾಗಿ ಅತ್ತೆ ಕೈಲಿ ದಿನ ಛೀ ಥೂ ಅಂತ ಬೈಸ್ಕೊಂಡು ಛೀ ಮಾರಿ ಹಾಕಿಸ್ಕೊತಿದ್ದ ಆ ತಿರುಬೋಕಿ ಸತ್ಯಾಂಶ ಬಯಲಾದಾಗ ಇಡೀ ಸಮಾಜ ಗಾಬರಿಗೊಳಗಾಗಿದ್ದೇಕೆ? ಆತನ ಹಿಂದಿರೋ ರಹಸ್ಯವಾದ್ರೂ ಏನು? ಇಡೀ ಭಾರತವೇ ಈ ಕಥೆಯ ಹಿಂದೆ ಏಕೆ ಬಿದ್ದಿದೆ? ಈ ಎಲ್ಲಾ ಪ್ರಶ್ನೆಗೂ ಉತ್ತರ ಬೇಕಂದ್ರೆ ಇಡೀ ಕರ್ನಾಟಕದ ಮಂದಿ ಮರಳಾಗಿರೋ ಸೂಪರ್ ಹಿಟ್ ಆಡಿಯೋ ಕಥೆನ ಮಿಸ್ ಮಾಡದೆ ಕೇಳಿ veera manikya. Surabhi, ನಿನ್ ತಲೆಯಲ್ಲಿ ಬುದ್ಧಿ ಇಲ್ವಾ? ಅಲ್ಲ, ಕೋಟ್ಯಾಧಿಪತಿ ಮಗಳಾಗಿ ಹೋಗಿ ಹೋಗಿ ಜ್ಯೂಸ್ ಮಾರೋ ಭಿಕಾರಿನ ಮದ್ವೆ ಆಗಿದೆಯಲ್ಲ, ನೀನ್ ಮಾಡಿರೋ ಈ ಕಚಡ ಕೆಲ್ಸದಿಂದ ನಮ್ಮ ವಂಶದ ಗೌರವನೇ ಮಣ್ಪಾಲಾಯ್ತು ಗೊತ್ತಾ? ಛೇ ಅಂತ ಸುರಭಿ ಅನ್ನೋ ಹುಡುಗಿಗೆ ಭರತ್ ಬಾಯಿಗೆ ಬಂದ ಹಾಗೆ ಬೈತಿದ್ದ. ಫಸ್ಟ್ ಆಫ್ ಆಲ್, ಯಾರು ಈ ಸುರಭಿ? ಜ್ಯೂಸ್ ಮಾರೋ ಹುಡುಗರನ್ನ ಮದ್ವೆ ಆಗೋ ಕರ್ಮ ಅವಳಿಗೇನ್ ಬಂತು? ತಿಳಿಯೋಕೆ ಈ ಕಥೆ ಪೂರ್ತಿ ಕೇಳಿ. ಕೋಟ್ಯಾಧಿಪತಿ ರಾಧಾಕೃಷ್ಣರಾವ್ ಅವರ ಮನೆಯ ದೀಪಗಳು ಆ ರಾತ್ರಿ ದೀರ್ಘವಾಗಿ ಬೆಳಗುತ್ತಿದ್ದವು. ಕೋಣೆಯ ಕಿಟಕಿಯಿಂದ ಮೃದುವಾದ ಗಾಳಿ ಬೀಸುತ್ತಿರುವಾಗ ಸುರಭಿ ತನ್ನ ಭವಿಷ್ಯದ ಕನಸುಗಳನ್ನ ಹೆಣೆಯುತ್ತಿದ್ದಳು. ಅವಳ ಪ್ರಪಂಚದಲ್ಲಿ ಪ್ರತಿಯೊಂದು ಭವ್ಯವಾಗಿತ್ತು. ಇನ್ನು ಮೂರು ದಿನದಲ್ಲಿ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಜೊತೆ ಸುರಭಿ ಮದುವೆ ಫಿಕ್ಸ್ ಆಗಿತ್ತು. ಮದುವೆಯ ಲಹರಿಯಲ್ಲಿ ವಿಲಾಸಿ ಉಡುಗೆ, ಸುಂದರ ಆಭರಣಗಳು ಮತ್ತು ಸಾಗರದಂತಹ ಪ್ರೇಮದಿಂದ ತುಂಬಿದ ಪತಿ ಸಿಕ್ತಿದ್ದದ್ದು ಸುರಭಿಗೆ ತನ್ನ ಕನಸು ಸಾಕಾರಗೊಳ್ತಿದೆ ಅನಿಸ್ತಿರುವಾಗ್ಲೇ ಆಕೆಯ ಜೀವನದಲ್ಲಿ ನಡೆಯಬಾರದ ಘಟನೆಯೊಂದು ನಡೆದೋಯ್ತು. ಟ್ರಿಂಗ್ ಟ್ರಿಂಗ್ ಒಂದು ಫೋನ್ ಕರೆ ರಾಧಾಕೃಷ್ಣರಾವ್ ಅವರ ನಿರ್ಧಾರವನ್ನೇ ಬದಲಾಯಿಸಿತು. ಅವರು ಮಾತಾಡ್ತಾ ಯಾರು ಅಂದ್ರು. ನಂತರ ಮತ್ತೊಂದು ಫೋನ್ ಬದಿಯಿಂದ ಫೋನ್ನಲ್ಲಿದ್ದ ವ್ಯಕ್ತಿಯ ಧ್ವನಿ ಕೇಳ್ತಿದ್ದಂತೆ ಗಾಬರಿಗೊಂಡ್ರು. ನಿಗೂಢವಾಗಿ ರಾವ್, ಹೌದಾ, ನಿಜವಾಗಿಯೂ ನಾನು ಈಗಲೇ ಬರ್ತೇನೆ ಎಂದು ಕಿರುಚಿ ಆ ಕ್ಷಣವೇ ತಮ್ಮ ಬ್ಲಾಕ್ ಕಲರ್ ರೋಲ್ಸ್ ರಾಯಲ್ ಕಾರ್ನ ಹತ್ತಿದ್ರು. ಆ ರಾತ್ರಿ ಮಳೆ ಸುರಿಯುತ್ತಿತ್ತು. ನಗರದ ಬೀದಿಗಳಲ್ಲಿ ನೀರು ಚೆಲ್ಲಾಡ್ತಿದ್ರು. ರಾವ್ ಅವರ ಕಣ್ಣುಗಳಲ್ಲಿ ಮಾತ್ರ ಒಂದು ವಿಲಕ್ಷಣ ಕಿಚ್ಚು ಉರಿಯುತ್ತಿತ್ತು. ಅವರ ಕಾರು ನಗರದ ಒಂದು ಮೂಲೆಯಲ್ಲಿದ್ದ ಸಣ್ಣ ಜ್ಯೂಸ್ ಅಂಗಡಿಯ ಮುಂದೆ ನಿಂತಿತ್ತು. ಆಗ ತಾನೇ ಇಪ್ಪತ್ತೆಂಟು ವರ್ಷದ ಹುಡುಗ ಕೆಲಸ ಮುಗಿಸಿ ಅಂಗಡಿ ಬಾಗ್ ಹಾಕೋಕೆ ಟೇಬಲ್ ಕ್ಲೀನ್ ಮಾಡ್ತಿದ್ದ. ಇನ್ನೇನ್ ಆ ಜ್ಯೂಸ್ ಅಂಗಡಿಯ ಹುಡುಗ ಅಂಗಡಿ ಮುಚ್ಚಬೇಕು ಅಷ್ಟರಲ್ಲೇ ರಾವ್ ಅವರು, ವಿರಾಜ್, ನಿನ್ ಹೆಸರು ವಿರಾಜ್ ತಾನೆ? ಮಳೆಯಲ್ಲಿ ನೆನೆಯುತ್ತಿದ್ದರು. ಆಗ ಆ ಹುಡುಗ, ಹೌದು ಸರ್, ನಾನೇ ವಿರಾಜ್, ಏನಾಯ್ತು ನಿಮ್ಗೆ ನನ್ನ ಹೆಸರು? ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲಾಗದೆ ವಿರಾಜ್ ಗೊಂದಲದಿಂದ ಕೇಳಿದ. ರಾವ್ ಅವರ ಮುಖದಲ್ಲಿ ಒಂದು ವಿಚಿತ್ರ ನಗೆ ಮೂಡಿತು. ನಿನಗೆ ನನ್ಗಿರೋ ಸಂಬಂಧ ಗೊತ್ತಿಲ್ವಾ ಅಂತ ಕೇಳಿದ್ರು. ಆಗ ಆ ಹುಡುಗ, ಇಲ್ಲ ಸರ್, ನಾನ್ ನಿಮ್ಮನ್ನ ಮೊದಲನೇ ಬಾರಿಗೆ ನೋಡ್ತಿದ್ದೀನಿ ಅಂದ. ಆಗ ಆ ಮುದುಕ, ನನ್ನ ಹೆಸರು ರಾಧಾಕೃಷ್ಣರಾವ್, ನನ್ನ ಮೊಮ್ಮಗಳು ಸುರಭಿ. ಅವರು ಸುರಭಿಯ ಬಗ್ಗೆ, ಅವಳ ಸೌಂದರ್ಯ, ಅವಳ ಶಿಕ್ಷಣ, ಅವಳ ಸ್ವಭಾವದ ಬಗ್ಗೆ ಕ್ಷಣಗಳಲ್ಲೇ ಎಲ್ಲವನ್ನೂ ತಿಳಿಸಿದರು. ಮಳೆಯ ಹನಿಗಳು ಹೆಚ್ಚಾಗ್ತಿದ್ದಂತೆ ವಿರಾಜ್ ಗೊಂದಲವೂ ಹೆಚ್ಚಾಗ್ತಿತ್ತು. ಸರ್, ಇದೆಲ್ಲ ನೀವು ನನ್ ನನ್ಗೆ ಕೇಳ್ತಿದ್ದೀರಾ ಎಂದು ತಡವರಿಸಿ ಕೇಳಿದ ವಿರಾಜ್. ರಾವ್ ಅವರು ಮುಂದಕ್ಕೆ ಬಾಗಿ, ನೀನು ನನ್ನ ಮೊಮ್ಮಗಳ ಕೈ ಹಿಡಿಬೇಕು ಎಂದು ಗುಡುಗಿದರು. ಆ ಮಾತು ಕೇಳಿದ ವಿರಾಜ್ ಕೈಯಿಂದ ಜ್ಯೂಸ್ ಗ್ಲಾಸ್ ಜಾರಿ ಟಳ್ ಅಂತ ಬಿತ್ತು. ಸರ್, ನಾನಾ? ನೀವೇನ್ ಹೇಳ್ತಿದ್ದೀರಾ? ತಮಾಷೆ ಮಾಡ್ಬೇಡಿ. ನೀವಿಷ್ಟು ದೊಡ್ಡ ಶ್ರೀಮಂತರಾಗಿ. ಅಲ್ಲ ಸರ್, ನಾನೊಂದು ಸಣ್ಣ ಅಂಗಡಿಯವ, ತಿಂಗಳಿಗೆ ಹತ್ತು ಸಾವಿರ ದುಡಿತೀನಿ. ಇದಕ್ಕಿದ್ದಂತೆ ಬಂದು ನನ್ ಮೊಮ್ಮಗಳು ಮದುವೆ ಆಗ್ಬೇಕಂದ್ರೆ ಏನ್ ಸರ್ ಮಾತಾಡ್ತಿದ್ದೀರಾ? ಆದ್ರೆ ರಾವ್ ಅವರು ಕಣ್ಣುಗಳಲ್ಲಿ ಗಟ್ಟಿ ದೃಷ್ಟಿ ಇಟ್ಟು, ನಿನ್ನ ರಕ್ತದಲ್ಲಿ ಇರುವ ರಹಸ್ಯ ನನಗೊತ್ತು, ನೀನು ನನ್ನ ಸ್ನೇಹಿತ ಕಶ್ಯ ಎಂದು ಏನೋ ನಿಗೂಢವಾದ ವಿಷಯ ಹೇಳಲು ಹೋಗಿ ಮಾತನ್ನು ತುಂಡು ಮಾಡಿ ಅತ್ಯಂತ ಕಣ್ಣಾಡಿಸಿ ಅವನ ಕಿವಿಯಲ್ಲಿ ಏನೋ ಗುಟ್ಟಾಗಿ ಹೇಳಿದರು. ವಿರಾಜ್ನ ಮುಖ ಬಿಳಿಚಿತು. ನಿಮ್ಗಿದು ಹೇಗೆ ಗೊತ್ತಾಯ್ತು ಎಂದು ನಡುಗು ಧ್ವನಿಯಲ್ಲಿ ಕೇಳಿದ ವಿರಾಜ್, ನನ್ನದು ದೊಡ್ಡ ನೆಟ್ವರ್ಕ್. <laughs> ರಾವ್ ನಕ್ಕರು.
ನಾಳೆ ನೀನು ನನ್ನ ಮನೆಗೆ ಬಾ, ನಾನು ನಿನ್ನನ್ನು ಸುರಭಿಗೆ ಪರಿಚಯಿಸುತ್ತೇನೆ ಎಂದು ಹೇಳಿ ಒಂದು ಕಾರ್ಡ್ ನೀಡಿ ಅಲ್ಲಿಂದ ಹೊರಟೋದ್ರು. ಮರುದಿನ ಮುಂಜಾನೆ ರಾವ್ ಅವರು ಸುರಭಿಯ ಕೋಣೆಯ ಬಾಗಿಲು ತಟ್ಟಿದ್ರು. ತಾಯಿ, ನಾನ್ ನಿನಗೊಂದು ರಹಸ್ಯ ಹೇಳ್ಬೇಕು. ನೀನು ನನ್ನ ನಿರ್ಧಾರಕ್ಕೆ ಬದಲಾಗಿರ್ತೀಯ ಅಂತ ಭಾವಿಸಿದೀನಿ. ಸುರಭಿಯ ಕಣ್ಣುಗಳಲ್ಲಿ ಕುತೂಹಲ ಮೂಡಿತು. ಏನ್ ತಾತ ಅಂತ ಕೇಳಿದ್ಲು. ರಾವ್ ಅವರ ಮುಖದಲ್ಲಿ ಗಂಭೀರ ಭಾವ ಮೂಡಿತು. ಅಮ್ಮ ಸುರಭಿ, ಹನ್ನೊಂದು ಗಂಟೆಗೆ ರೆಡಿಯಾಗು, ಇವತ್ತೇ ನಿನ್ನ ಮದುವೆ ಅಂದ್ರು. ಸುರಭಿಗೆ ಗಾಬರಿ ಆಯ್ತು. ಇದೇನಿದು, ಮದುವೆ ಎರಡು ದಿನ ಬಿಟ್ಟಲ್ವಾ, ತಾತ ನೋಡಿದ್ರೆ ಇವತ್ತಂತಿದಾರಲ್ಲ, ಅದಕ್ಕೆ ಗಂಡಿನ ಕಡೆ ಒಪ್ಪಿದ್ರ ಅಂತ ಗಾಬರಿಯ ಕೇಳಿದ್ಲು. ನಂತರ ರಾಧಾಕೃಷ್ಣ ನಿಗೂಢವಾಗಿ ಮುಗುಳ್ನಗ್ತಾ, ನಿನ್ನ ಮದುವೆ ಮೊದಲು ನಿಶ್ಚಯವಾದ ಕೋಟ್ಯಾಧೀಶ್ವರ ಬಿಸ್ನೆಸ್ ಮ್ಯಾನ್ ಜೊತೆ ಅಲ್ಲ, ನಾನ್ ನೋಡಿರೋ ಹುಡುಗ ಫುಟ್ಪಾತ್ ಮೇಲೆ ಜ್ಯೂಸ್ ಮಾರ್ತಾನೆ. ಆ ಮಾತು ಕೇಳಿ ಸುರಭಿ ಸ್ತಬ್ಧಳಾದಳು. ನೇರವಾಗಿ ವಿರೋಧಿಸಲು ಧೈರ್ಯವಿಲ್ಲದೆ, ತಾತ ನೀವು ತಮಾಷೆ ಮಾಡ್ತಿಲ್ಲ ತಾನೆ ಎಂದು ಕೇಳಿದಳು. ತಮಾಷೆ ಅಲ್ಲ, ಇದು ನಾನ್ ತಗೊಂಡಿರೋ ಮಹತ್ತರವಾದ ನಿರ್ಧಾರ. ಇದಕ್ಕೆ ಯಾರಾದ್ರೂ ವಿರೋಧ ಮಾಡಿದ್ರೆ ನಾನು ಕೆಟ್ಟೋನಾಗ್ಬೇಕಾಗುತ್ತೆ. ಅವರ ಧ್ವನಿಯಲ್ಲಿ ಒಂದು ರಹಸ್ಯಮಯ ಗಾಂಭೀರ್ಯವಿತ್ತು. ಸುರಭಿ ತನ್ನ ಕಣ್ಣೀರನ್ನ ತಡೆಯಲಾಗದೆ, ತಾತ ನಿಮ್ಮ ನಿರ್ಧಾರನ ಪ್ರಶ್ನೆ ಮಾಡಲ್ಲ, ಆದ್ರೆ ನನ್ ಜೀವನ ಈಗಿರೋ ತರ ಚೆನ್ನಾಗಿರುತ್ತಾ ಅಂತ ಕೇಳಿದ್ಲು. ರಾವ್ ಅವರು ಕೇವಲ ಒಂದು ವಿಚಿತ್ರ ನಗೆ ಬೀರಿ, ನಿನಗೆ ಮದುವೆಯ ಸಮಯದಲ್ಲಿ ಗೊತ್ತಾಗುತ್ತೆ, ಬೇಗ ರೆಡಿಯಾಗು ಎಂದು ಹೇಳಿ ಹೊರಟರು. ರಾಧಾಕೃಷ್ಣರಾವ್ ಮನೆಯ ಹತ್ತಿರದಲ್ಲೇ ಇರುವ ಗಣಪತಿ ದೇವಸ್ಥಾನದಲ್ಲಿ ವಿರಾಜ್ ಮತ್ತು ಸುರಭಿಗೆ ಮದುವೆ ನಡೆದೇ ಹೋಯ್ತು. ಸುರಭಿ ವಿರಾಜ್ ಮುಖ ಸಹ ನೋಡದೆ ಆತನ ಕೈಲಿ ತಾಳಿ ಕಟ್ಟಿಸಿಕೊಂಡ್ಲು. ಯಾವುದೋ ರಹಸ್ಯ ಹೇಳ್ತೀನಿ ಅಂದಿದ್ದ ರಾಧಾಕೃಷ್ಣರಾವ್ ಮದುವೆಯ ನಂತರ ಮೌನ ವಹಿಸಿದ್ರು. ಅದು ಸುರಭಿಯ ಮನಸ್ಸನ್ನು ಪದೇ ಪದೇ ಚುಚ್ಚುತ್ತಿತ್ತು. ಸುರಭಿ ಕಣ್ಣಲ್ಲಿ ಕೋಪದ ಕೆಂಡಗಳು ಉರಿಯುತ್ತಿದ್ದವು. ಕೊಠಡಿಯ ಬಾಗಿಲನ್ನು ಜೋರಾಗಿ ಹಾಕಿಕೊಂಡು ಮಂಚದ ಮೇಲೆ ಕುಳಿತಾಗ ಅವಳ ಎದೆಯೊಳಗೆ ಕಿಡಿ ಹತ್ತಿದಂತಾಯ್ತು. ನೆಂಟರಿಷ್ಟರು ಆಡಿಕೊಳ್ಳುವ ಮಾತುಗಳು ಸುರಭಿಯ ಮನಸ್ಸಿಗೆ ಘಾಸಿಯುಂಟು ಮಾಡ್ತು. ಏಕೆಂದ್ರೆ ಆಕೆಯ ಕಸಿನ್ ಸಂಯುಕ್ತ ಎಂಗೇಜ್ಮೆಂಟ್ ತನ್ನ ಸ್ಟೇಟಸ್ಗಿಂತಲೂ ಮೇಲಿರೋ ರಾಹುಲ್ ಅನ್ನೋ ಬಿಸ್ನೆಸ್ ಟೈಕೂನ್ ಜೊತೆ ಸೆಟ್ ಆಗಿತ್ತು. ತನಗ್ಯಾಕೆ ಹೀಗಾಯ್ತು, ಯಾಕೆ ಈ ಗತಿ ಬಂತು ಎಂದು ಬೇಸರದಿಂದ ಗೋಡೆಯತ್ತ ನೋಡುತ್ತಾ ಕಣ್ಣೀರನ್ನ ಒರೆಸಿಕೊಂಡಳು. ಅಷ್ಟರಲ್ಲಿ ಕೊಠಡಿಯ ಬಾಗಿಲು ಮೆಲ್ಲಗೆ ತೆರೆಯಿತು. ನಿಧಾನವಾಗಿ ಒಳಬಂದ ವಿರಾಜ್ ಮುಖದಲ್ಲಿ ಹೂವಿನಂತಹ ನೋವಿತ್ತು. ಸುರಭಿ, ನಾನು ಎಂದು ಮಾತುಗಳನ್ನು ಪ್ರಾರಂಭಿಸಿದ ವಿರಾಜ್ ಅಷ್ಟರಲ್ಲಿ ಯಾರೋ ಆತನಿಗೆ ಜೋರಾಗಿ ಒದ್ದು ಬಿಟ್ಟರು. ಒದ್ದ ರಭಸಕ್ಕೆ ವಿರಾಜ್ ನೆಲಕ್ಕೆ ಉರುಳುವವನಿದ್ದ. ಅಷ್ಟರಲ್ಲಿ ಮಂಚದ ಕಂಬವನ್ನ ಗಟ್ಟಿಯಾಗಿ ಹಿಡಿದ. ಮಂಚದ ಕಂಬ ತಕ್ಷಣ ಮುರಿದು ಬಿತ್ತು. ಅದು ಇನ್ನೇನು ಸುರಭಿಗೆ ತಾಗುವುದರ ಒಳಗೆ ವಿರಾಜ್ ತಡೆದಿದ್ದ. ವಿರಾಜ್ ಕುತ್ತಿಗೆಯಲ್ಲಿದ್ದ ವಿಚಿತ್ರ ಮಾಣಿಕ್ಯವೊಂದು ಯಾರಿಗೂ ಗೊತ್ತಾಗದ ಹಾಗೆ ಪಳ ಪಳ ಅಂತ ಹೊಳೆಯೋಕೆ ಶುರುವಾಯ್ತು. ಇದಕ್ಕಿದ್ದ ಹಾಗೆ ಮನೆಯ ಪವರ್ ಸಪ್ಲೈ ಫ್ಲಕ್ಚುಯೇಟ್ ಆಗೋಕೆ ಶುರುವಾಯ್ತು. ಏನೋ ಬೇವರ್ಸೆ, ನಿನಗೆ ನನ್ ಮಗಳೇ ಬೇಕಿತ್ತ? ಆಫ್ಟರ್ ಆಲ್ ಬೀದಿಲಿ ಜ್ಯೂಸ್ ಮಾರೋ ಕಂತ್ರಿ ನಾಯಿ ನೀನು, ಸಿಂಹಾಸನದ ಮೇಲೆ ಕೂರೋ ಹುಚ್ಚಾಸೆ ಬಂತ? ಲೇ ನಾಯಿ, ನಮ್ಮ ಮಾವ ರಾಧಾಕೃಷ್ಣ ಸಪೋರ್ಟ್ ಇದೆ ಅಂತ ಬಾಲ ಬಿಚ್ಚಿದ್ರೆ ಭಿಕ್ಷೆ ಭಿಕ್ಷೆ ಎತ್ತು ಹಾಗೆ ಮಾಡ್ತೀನಿ. ನನ್ನ ಮಗಳನ್ನ ಮುಟ್ಟೋದ್ರಲ್ಲಿ ಅವಳ ತಂಟೆಗೆ ಏನಾದ್ರೂ ಬಂದ್ರೆ ನಿನ್ನ ನಾ ಹುಟ್ಲಿಲ್ಲ ಅನಿಸ್ಬಿಡ್ತೀನಿ, ಹುಷಾರ್ ಅಂತ ರೇಣುಕಾ ತನ್ನ ಅಳಿಯನಿಗೆ ಕೆಟ್ಟದಾಗಿ ಬೈದು ಫಸ್ಟ್ ನೈಟ್ಗೆ ಅಂತ ಸುರಭಿ ಬೆಡ್ರೂಮ್ ಬಂದಿದ್ದ ವಿರಾಜ್ನ ಹೊರತಳ್ಳಿ ಆತನ ಮುಖದ ಮೇಲೆ ಚಾಪೆ ದಿಂಬು ಎಸ್ದು, ಇನ್ಮೇಲೆ ನಿನ್ ಜಾಗ ಈ ನಾಯಿ ಇರೋ ಗೂಡ್ ಹತ್ರ, ಛೀ ಬಿಕಾರಿ ಎಂದು ಡೋರ್ ಬಾಗಿಲು ಹಾಕುತ್ತಾಳೆ. ಸುರಭಿ ಕನಸೇನೋ ಹಾಳಾಯ್ತು. ಆದ್ರೆ ಆಕೆಯ ತಾಯಿ ನಡ್ಕೊಂಡಿದ್ ನೋಡಿ ಸುರಭಿಗೆ ವಿರಾಜ್ ಮೇಲೆ ಅನುಕಂಪ ಮೂಡ್ತು. ಆದ್ರೆ ಮನೆಯಲ್ಲಾದ ವಿಚಿತ್ರ ಬದಲಾವಣೆ ಬಗ್ಗೆ ಯಾರಿಗೂ ಗೊತ್ತೇ ಆಗ್ಲಿಲ್ಲ. ಹೌದು, ವಿರಾಜ್ ಕುತ್ತಿಗೆಯಲ್ಲಿ ಒಂದು manikya ಇತ್ತು. ವಿರಾಜ್ಗೆ ಅನ್ಯಾಯ ನಡೀತಿದ್ರೆ, ಕೋಪ ಬಂದ್ರೆ ಆತನ ದೇಹದಲ್ಲಿ ಬದಲಾವಣೆಗಳಾಗಿ manikya ತನ್ನ ಕೆಲಸ ಮಾಡೋಕೆ ಶುರು ಮಾಡ್ತಿತ್ತು. ವಿರಾಜ್ ಶಕ್ತಿ ನೂರು ಆನೆ ಬಲದಷ್ಟು ಹೆಚ್ಚಾಗಿ ಶತ್ರುಗಳನ್ನ ಸಂಹಾರ ಮಾಡ್ತಿತ್ತು. ಆದ್ರೆ ತನ್ನ ಅತ್ತೆ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡದೆ ತನ್ನ ಸೂಪರ್ ಪವರ್ ನ ಕಂಟ್ರೋಲ್ ಮಾಡ್ಕೋತಿದ್ದ. ಈ ವಿಷಯ ಈ ಜಗತ್ತಲ್ಲಿ ಇಬ್ಬರಿಗೆ ಬಿಟ್ಟು ಮತ್ಯಾರಿಗೂ ಗೊತ್ತಿರಲಿಲ್ಲ. ಹೀಗೆ ದಿನಗಳು ಕಳೆದವು. ವಿರಾಜ್ಗೆ ಮೊದಲ ನೋಟದಲ್ಲೇ ಸುರಭಿ ಮೇಲೆ ಪ್ರೇಮಾಂಕುರವಾಗಿತ್ತು. ಆದ್ರೆ ಯಾವತ್ತೂ ವಿರಾಜ್ ಮುಖ ನೋಡದೇ ಇದ್ದ ಸುರಭಿ ಅವತ್ತೊಂದು ದಿನ ವಿರಾಜ್ ಆಕೆಯ ರೂಮ್ ಕ್ಲೀನ್ ಮಾಡ್ಬೇಕಾದ್ರೆ ಕಂಡ್ಲು. ಅದೇನೋ ಗೊತ್ತಿಲ್ಲ, ಆತನ ಮುಗ್ಧತೆ, ಸೌಮ್ಯ ಸ್ವಭಾವ ಮತ್ತು ಆತನ ಅಂದ ಆಕೆಗೆ ಹಿಡ್ಸೋಕೆ ಶುರುವಾಯ್ತು. ಆದ್ರೆ ತನ್ನ ಪ್ರೀತಿನ ಹೇಳ್ಕೊಳ್ಳೋಕೆ ಏನೋ ಒಂದು ರೀತಿ ಹಿಂಜರಿಕೆ. ಮೊದಲು ತಾನೇ ತಿರಸ್ಕರಿಸಿ ಈಗ ತಾನೇ ಒಪ್ಕೊಂಡ್ರೆ ಹೆಂಗಿರುತ್ತೆ ಅನ್ನೋ ಮುಜುಗರ ಆಕೆನ ಕಾಡ್ತಿತ್ತು. ಆದ್ರೆ ವಿರಾಜ್ ಜ್ಯೂಸ್ ಅಂಗಡಿಲಿ ಕೆಲಸ ಮಾಡ್ತಾ ಲೈಫ್ ಅಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ಕಾಣಿಸ್ದೇ ಇರೋದು ಆಕೆಗೆ ಕೋಪ ತರಿಸ್ತಿತ್ತು. ಬಿಡದಿಯ ಕಂಟ್ರಿ ರೆಸಾರ್ಟ್ ನಲ್ಲಿ ಸಂಯುಕ್ತ ಮತ್ತು ರಾಹುಲ್ ಮೆಹ್ತಾರ ನಿಶ್ಚಿತಾರ್ಥದ ಸಡಗರ ಹಮ್ಮಿಕೊಂಡಿತ್ತು. ಎಲ್ಲರೂ ಖುಷಿಯಿಂದ ಸಿದ್ಧತೆಗಳಲ್ಲಿ ಮುಳುಗಿದ್ದರು. ಆದರೆ ಫುಟ್ಪಾತ್ ನಲ್ಲಿದ್ದ ತನ್ನ ಸಣ್ಣ ಜ್ಯೂಸ್ ಅಂಗಡಿಯಲ್ಲಿ ವಿರಾಜ್ ಮಾತ್ರ ಪ್ರಶಾಂತವಾಗಿ ಕೆಲಸದಲ್ಲಿ ನಿರತವಾಗಿದ್ದ. ಇದ್ದಕ್ಕಿದ್ದಂತೆ ವಿರಾಜ್ನ ಅಂಗಡಿಯ ಮುಂದೆ ಕಪ್ಪು ಬಣ್ಣದ ದುಬಾರಿ ಕಾರೊಂದು ಬಂದು ನಿಂತಿತು. ಆ ಕಾರಿನಿಂದ ಇಳಿದ ವ್ಯಕ್ತಿಯನ್ನ ಕಂಡ ಕ್ಷಣವೇ ವಿರಾಜ್ನ ಎದೆ ಭಾರವಾಯ್ತು. ಆತನ ಮುಖವನ್ನ ಕಂಡ ಕೂಡಲೇ ವಿರಾಜ್ನ ಮುಖ ಬಿಳ್ಚ್ಕೊಂತು. ಅವನು ಇಲ್ಲಿಗೆ ಹೇಗ್ ಬಂದ? ಅವನಿಗೆ ನಾನು ಇಲ್ಲಿರೋದು ಹೇಗ್ ಗೊತ್ತಾಯ್ತು? ವಿರಾಜ್ನ ಮನಸ್ಸಲ್ಲಿ ಅನೇಕ ಪ್ರಶ್ನೆಗಳು ಮೂಡಿದವು. ಅಂಗಡಿಯ ಬಾಗಿಲನ್ನು ಹಾಕುವ ವೇಳೆಯೂ ಇಲ್ಲದೆ ವಿರಾಜ್ ಹಿಂಬಾಗಿಲಿನಿಂದ ಓಡಲು ಶುರು ಮಾಡ್ದ. ಆದರೆ ಅವನು ಅರಿಯದ ಅನಿರೀಕ್ಷಿತ ಭಯಾನಕ ಘಟನೆಯೊಂದು ನಡೆಯುತ್ತಿತ್ತು. ಹನ್ನೊಂದು ಅಡಿ ಉದ್ದದ ಕಪ್ಪು ಬಣ್ಣದ ನಾಗರಹಾವೊಂದು ಅವನನ್ನು ಹಿಂಬಾಲಿಸುತ್ತಿತ್ತು. ಆದರೆ ಅದು ಯಾರ ಕಣ್ಣಿಗೂ ಕಾಣ್ತಿರ್ಲಿಲ್ಲ. ವಿರಾಜ್ ಎಷ್ಟೇ ವೇಗವಾಗಿ ಓಡಿದರೂ ಆ ಅದೃಶ್ಯ ಸರ್ಪ ಅಷ್ಟೇ ವೇಗದಿಂದ ಅವನನ್ನು ಹಿಂಬಾಲಿಸುತ್ತಲೇ ಇತ್ತು. ಸ್ವಲ್ಪ ಹೊತ್ತಿನ ನಂತರ ತಿರುಗಿ ನೋಡಿದಾಗ ಅವನನ್ನು ಯಾರೂ ಹಿಂಬಾಲಿಸುತ್ತಿಲ್ಲ ಎಂಬುದು ಖಚಿತವಾಯಿತು. ಅಲ್ಲಿಯೇ ಹಾದು ಹೋಗುತ್ತಿದ್ದ ಆಟೋವೊಂದಕ್ಕೆ ಕೈಬೀಸಿ ಬಿಡದಿ ಕಂಟ್ರಿ ರೆಸಾರ್ಟ್ಗೆ ಹೋಗ್ಬೇಕು ಎಂದು ಕೇಳಿದ. ಆಟೋದಲ್ಲಿದ್ದ ಸುಮಾರು ಮೂವತ್ತು ವರ್ಷದ ಬಾಲಕ ತಲೆ ಆಡಿಸ್ದ. ವಿರಾಜ್ ಹತ್ತಿ ಕುಳಿತುಕೊಂಡ. ಸುಸ್ತಾಗಿದ್ದ ಅವನು ತನ್ನ ಜೀವ ಕೈಯಲ್ಲಿ ಹಿಡಿದುಕೊಂಡು ಬಂದಿದ್ದಕ್ಕೆ ನಿಟ್ಟುಸಿರು ಬಿಟ್ಟ. ತನ್ನ ಜೇಬನ್ನು ಮುಟ್ಟಿ ಪರೀಕ್ಷಿಸಿದ. ಸಂಯುಕ್ತಾಳಿಗೆ ಕೊಡಲು ತಂದಿದ್ದ ಗಿಫ್ಟ್ ಅಲ್ಲೇ ಇತ್ತು. ಆಟೋ ಚಾಲಕ ಕಂಟ್ರಿ ರೆಸಾರ್ಟ್ಗೆ ವಿರಾಜ್ನನ್ನ ಇಳಿಸಿ ಹೋದ. ಅಷ್ಟರಲ್ಲೇ ಆ ಹನ್ನೊಂದು ಅಡಿ ಉದ್ದದ ಸರ್ಪವು ರೆಸಾರ್ಟ್ನೊಳಕ್ಕೆ ನುಸುಳಿ ವಿರಾಜ್ನನ್ನೇ ವೀಕ್ಷಿಸುತ್ತಾ ದೂರದಲ್ಲಿ ಮರವೊಂದಕ್ಕೆ ಸುತ್ತಿಕೊಂಡು ಕುಳಿತಿತ್ತು. ವಿರಾಜ್ ಸುರಭಿಯ ಬಳಿ ಹೋಗಿ ಕುಳಿತಾಗ, ಏನಿದು ವಿರಾಜ್, ಹೀಗ್ ಬಂದಿದ್ಯಾ? ಮುಖವೆಲ್ಲ ಬೆವರು, ಸ್ವಲ್ಪ ನೀಟಾಗಿ ಬರ್ಬಾರ್ದಾ ಎಂದಳು ಕೋಪದಿಂದ. ಸರಿ, ಮುಖ ತೊಳ್ಕೊಂಡ್ ಬರ್ತೇನೆ ಎಂದು ವಾಶ್ರೂಮ್ಗೆ ತೆರಳಿದ. ಅಷ್ಟರಲ್ಲಿ ಆತನ ಮೊಬೈಲ್ಗೆ ಅಪರಿಚಿತ ವ್ಯಕ್ತಿಯಿಂದ ಒಂದು ಕರೆ ಬಂತು. ಆ ವಿಷಯ ಕೇಳುತ್ತಿದ್ದಂತೆ ಆತನ ಕುತ್ತಿಗೆಯಲ್ಲಿದ್ದ manikya ಹೊಳೆಯೋದಕ್ಕೆ ಶುರುವಾಯಿತು. ತಕ್ಷಣ ಮರಕ್ಕೆ ಸುತ್ತಿಕೊಂಡಿದ್ದ ಆ ನಾಗರಹಾವು ಅಲ್ಲಿಂದ ಅದೃಶ್ಯವಾಗಿತ್ತು. ನಂತರ ವಿರಾಜ್ ತನ್ನ ಜೇಬಿನಲ್ಲಿದ್ದ ಗಿಫ್ಟ್ ಅನ್ನ ಸಂಯುಕ್ತಾಳಿಗೆ ಕೊಟ್ಟು ಇಲ್ಲಿಂದ ಆದಷ್ಟು ಬೇಗ ತೆರಳಬೇಕು ಅಂದುಕೊಂಡ. ಆದರೆ ಅದರ ಹಿಂದೆ ಇದ್ದ ರಹಸ್ಯ ಉದ್ದೇಶ ಮಾತ್ರ ಅವನಿಗೆ ಮಾತ್ರ ಗೊತ್ತಿತ್ತು. ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ತನ್ನ ನಿಜವಾದ ಗುರುತು ಬಯಲಾಗದಂತೆ ಆ ಕೆಲಸ ಮುಗಿಸಲು ಅವನು ಸಿದ್ಧನಾಗಿದ್ದ. ವಿರಾಜ್ ಮತ್ತೆ ಹೋಗಿ ಸುರಭಿಯ ಪಕ್ಕ ಕುಳಿತಾಗ ಅವನ ಕಣ್ಣುಗಳಲ್ಲಿ ವಿಚಿತ್ರ ಹೊಳಪು ಕಾಣಿಸಿತು. ಜೇಬಿನಲ್ಲಿದ್ದ ಗಿಫ್ಟ್ ಬಾಕ್ಸ್ ಮೇಲೆ ಕೈ ಆಡಿಸಿದಾಗ ಮೆಲ್ಲಗೆ ಅದರೊಳಗಿಂದ ವಿಚಿತ್ರ ಶಬ್ದವೊಂದು ಕೇಳಿಸಿತು. ಅದಾದ ಸ್ವಲ್ಪ ಹೊತ್ತಿನ ನಂತರ ರೆಸಾರ್ಟ್ ಎಂಟ್ರೆನ್ಸ್ ಡೋರ್ ಒಳಗಿಂದ ಫಾಸ್ಟ್ ಆಗಿ ಒಂದು ಕಾರ್ ಬಂತು. ಕಾರಿನ ಎಂಜಿನ್ ಶಬ್ದವೇ ಸುತ್ತಲಿನ ವಾತಾವರಣವನ್ನೇ ಅಲುಗಾಡಿಸುತ್ತಿತ್ತು.
ಆ ಕಾರ್ ಡೋರ್ ತೆಗೆಯೋಕೆ ಏಳೆಂಟು ಜನ ಓಡಿದ್ರು. ಕಾರಿನ ಸಮೀಪ ಬರುತ್ತಿದ್ದಂತೆ ಅವರ ಮುಖದಲ್ಲಿ ಗೌರವ ಮತ್ತು ಭಯದ ಮಿಶ್ರಣ ಕಾಣುತ್ತಿತ್ತು. ಒಳಗಡೆ ಇದ್ದ ವ್ಯಕ್ತಿ ಎಲ್ಲರ ಕಡೆ ಒಂದು ಕಿರಿದಾದ ನೋಟ ಬೀರಿ ತಾನೇ ದೊಡ್ಡವನೆಂಬ ಭಾವದಿಂದ ಕಾರಿನಿಂದ ಇಳಿದ. ಅವನು ಹಾಕಿದ್ದ ಕೋಟ್ ಪಳ ಪಳ ಹೊಳೆಯುತ್ತಾ ಕಣ್ಣು ಕೋರೈಸುತ್ತಿತ್ತು. ಅವನ ಪರ್ಫ್ಯೂಮ್ನ ಸುವಾಸನೆ ಇಡೀ ರೆಸಾರ್ಟ್ ನಲ್ಲಿ ಗಾಳಿಯಂತೆ ಹರಡಿತ್ತು. ಸುರಭಿ ಕೂಡ ಒಮ್ಮೆ ಆ ವ್ಯಕ್ತಿಯನ್ನು ನೋಡಿದ್ಲು. ಆತ ಸುರಭಿಯ ಕಸಿನ್ ಆಗಿದ್ದ. ಅವಳ ಕಣ್ಣುಗಳಲ್ಲಿ ಭಯ ಮತ್ತು ಕೋಪದ ಸಂಯೋಜನೆ ಇತ್ತು. ಅವಳಿಗೆ ಒಂಥರ ಗಾಬರಿ, ಇರಿಟೇಷನ್ ಎಲ್ಲ ಒಮ್ಮೆಲೆ ಆಯ್ತು. ಅವಳ ಎದೆಯ ಬಡಿತ ವೇಗವಾಯ್ತು, ಉಸಿರಾಟವೂ ಜೋರಾಯ್ತು. ವಿರಾಜ್ಗೆ ಮೆಲ್ಲನೆ ಹೇಳಿದಳು, ಭರತ್ ಬಂದ, ಅವನ ಮಾತಿಗೆ ನೀನು ರಿಯಾಕ್ಟ್ ಮಾಡಿ ನನ್ನ ಮರ್ಯಾದೆ ಕಳಿಬೇಡ. ಈ ಮಾತಿಗೆ ವಿರಾಜ್ ಆಯ್ತು ಅಂತ ತಲೆ ಆಡಿಸ್ದ. ಆದರೆ ಅವನ ಕಣ್ಣುಗಳಲ್ಲಿ ಏನೋ ಒಂದು ವಿಚಿತ್ರ ಹೊಳಪು ಕಂಡಿತು. ಅದು ಕೋಪವೋ ಅಥವಾ ಬೇರೆ ಏನು? ಸುರಭಿಗೆ ಅರ್ಥವಾಗ್ಲಿಲ್ಲ. ರೆಸಾರ್ಟ್ ನಲ್ಲಿದ್ದ ಎಲ್ಲರೂ ತಾವೇ ಹೋಗಿ ಭರತ್ನ ಮಾತಾಡಿಸ್ತಿದ್ರು, ಹುಳುಗಳು ಜೇನನ್ನು ಸುತ್ತುವರೆದಂತೆ. ಆದ್ರೆ ವಿರಾಜ್ ಹೋಗಲಿಲ್ಲ. ಅವನು ಅಲ್ಲೇ ದೂರದಿಂದ ನೋಡುತ್ತಾ ತನ್ನದೇ ಆಲೋಚನೆಯಲ್ಲಿ ಮುಳುಗಿದ್ದನು. ಸುರಭಿ ಕೂಡ ತಾನು ಅಲ್ಲಿ ಹೋದರೆ ಭರತ್ ಹಂಗಿಸ್ತಾನೆ ಅಂತ ಸುಮ್ಮನೆ ಕೂತಿದ್ಲು. ಅವಳ ಕೈಗಳು ಕಂಪಿಸುತ್ತಿದ್ದವು. ಎಲ್ಲರೂ ಬಂದು ಮಾತಾಡಿಸಿದ್ರು. ವಿರಾಜ್ ಸುಮ್ಮನೆ ಕೂತಿರೋದನ್ನ ನೋಡಿದ ಭರತ್ ಮುನಿಸಿನಿಂದ ತನ್ನ ಹಲ್ಲುಗಳನ್ನು ಕಡಿದುಕೊಂಡು, ಜ್ಯೂಸ್ ಮಾರೋ ಈ ಬಿಕಾರಿ ನನ್ನ ಮಗನಿಗೆ ಎಷ್ಟು ಕೊಬ್ಬು, ಇವತ್ತು ಈ ನನ್ನ ಮಗನ ಮರ್ಯಾದೆ ಕಳಿಬೇಕು ಅಂತ ತನಗ್ ತಾನೇ ಹೇಳ್ಕೊಂಡು ಅವನೇ ನೇರವಾಗಿ ವಿರಾಜ್ ಮತ್ತು ಸುರಭಿ ಕೂತಿದ್ದ ಜಾಗಕ್ಕೆ ಹೆಜ್ಜೆ ಹಾಕಿದ. ಭರತ್ ಬರುತ್ತಿದ್ದಂತೆಯೇ ಕೋಣೆಯ ವಾತಾವರಣವೇ ಬದಲಾಯ್ತು. ಒಂದು ಭಯಾನಕ ಮೌನ ಆವರಿಸ್ತು. ಅವನು ಒಂದ್ಸಲ ವಿರಾಜ್ನನ್ನೇ ಅಸಹ್ಯವಾಗಿ ನೋಡಿ ಆಮೇಲೆ ಸುರಭಿ ಕಡೆ ತಿರುಗಿ, ಇವತ್ತು ನಮ್ಮ ಕಸಿನ್ ಸಂಯುಕ್ತ ರಾವ್ ಎಂಗೇಜ್ಮೆಂಟ್ ನಡೀತಾ ಇದೆ, ಅದು ದೊಡ್ಡ ಬಿಸ್ನೆಸ್ ಮ್ಯಾನ್ ರಾಹುಲ್ ಮೆಹ್ತಾ ಜೊತೆ. ಆದ್ರೆ ನೀನು ಜ್ಯೂಸ್ ಮಾರೋ ಈ ಬಿಕಾರಿನ ಕರ್ಕೊಂಡ್ ಬಂದಿದ್ಯಲ್ಲ ಸುರಭಿ, ನಿನಗೆ ಸ್ವಲ್ಪನಾದ್ರೂ ತಲೆಯಲ್ಲಿ ಬುದ್ಧಿ ಇಲ್ವಾ ಅಂತ ಹೇಳಿದ. ಅವನ ಮಾತುಗಳು ಹಾವಿನ ವಿಷದಂತೆ ಗಾಳಿಯಲ್ಲಿ ಹರಡಿದವು. ಆ ಮಾತಿಗೆ ವಿರಾಜ್ಗೆ ಸಿಟ್ಟು ಬಂದ್ರು ಅವನು ಏನೂ ಮಾತಾಡ್ಲಿಲ್ಲ. ಅವನ ಕಣ್ಣುಗಳಲ್ಲಿ ಮಾತ್ರ ಏನೋ ಒಂದು ವಿಪರೀತ ಭಾವನೆ ಉಕ್ಕಿ ಬರತೊಡಗಿತು. ಸುರಭಿ ಕೂಡ ಮೌನವಾಗಿದ್ದಳು. ಅವಳ ತುಟಿಗಳು ಮಾತ್ರ ನಡುಗುತ್ತಿದ್ದವು. ಭರತ್ ಮತ್ತೆ ಕೆಣಕಿದ. ಅವನ ಮೂಗಿನಿಂದ ಗೇಲಿಯಾಗಿ ನಗುತ್ತಾ, ಅಲ್ಲ ಸುರಭಿ, ಈ ಜ್ಯೂಸ್ ಮಾರೋನ ಕಟ್ಕೊಂಡಿದ್ಯಲ್ಲ, ನಿನಗಂತ ದುರ್ಗತಿ ಏನ್ ಬಂದಿತ್ತು ಅಂದ. ಆಗ ಸುರಭಿ ತನ್ನ ಕೋಪವನ್ನು ನುಂಗಿಕೊಂಡು, ಅದು ತಾತನ ಡಿಸಿಷನ್, ನೀನು ಅವರನ್ನೇ ಕೇಳಬೇಕು ಅಂತ ಹೇಳಿದ್ಲು. ಅವಳ ಧ್ವನಿಯಲ್ಲಿ ನೋವು ಮತ್ತು ಅವಮಾನ ತುಂಬಿತ್ತು. ಭರತ್ ವಿರಾಜ್ ಹತ್ರ ಇದ್ದ ಗಿಫ್ಟ್ ನ ಗಮನಿಸಿ ಅದನ್ನ ದ್ವೇಷಪೂರಿತ ಕಣ್ಣುಗಳಿಂದ ನೋಡುತ್ತಾ, ತಿನ್ನೋಕೆ ಗತಿ ಇಲ್ಲದ ಈ ನಿನ್ನ ಬಿಕಾರಿ ಗಂಡ ಗಿಫ್ಟ್ ಬೇರೆ ತಂದಿದ್ದಾನೆ, ಚೋರ್ ಬಜಾರ್ ಅಲ್ಲಿ ನೂರು ರೂಪಾಯಿ ಕೊಟ್ಟು ತಂದಿರೋ ಗಿಫ್ಟ್ ಅಂದ. ಎಲ್ಲಿ ಭರತ್ಗೆ ತಾನು ತಂದಿರೋ ಗಿಫ್ಟ್ ಏನು ಅಂತ ಗೊತ್ತಾಗ್ಬಿಡುತ್ತೋ ಅಂತ ವಿರಾಜ್ ತನ್ನ ಕೋಪವನ್ನು ಹತ್ತಿಕ್ಕುತ್ತಾ, ನಡಿ ಸುರಭಿ, ಹೋಗಿ ಸಂಯುಕ್ತಾಗೆ ವಿಶ್ ಮಾಡೋಣ ಅಂತ ಹೇಳಿ ಅವಳನ್ನ ಕರ್ಕೊಂಡು ಸ್ಟೇಜ್ ಮೇಲೆ ಹೋದ. ಸ್ಟೇಜ್ ಮೇಲೆ ಹೊಳೆಯುತ್ತಿದ್ದ ಲೈಟ್ಗಳ ನಡುವೆ ಸಂಯುಕ್ತ ಮತ್ತು ರಾಹುಲ್ ಸುಂದರವಾಗಿ ಕಾಣುತ್ತಿದ್ದರು. ಆದರೆ ವಿರಾಜ್ ಮತ್ತು ಸುರಭಿ ಬರುತ್ತಿದ್ದಂತೆ ಸಂಯುಕ್ತಾಳ ಮುಖ ವಿರೂಪಗೊಂಡಿತು. ಅವಳು, ಇಂಥ ಥರ್ಡ್ ಕ್ಲಾಸ್ ಜನನೆಲ್ಲ ಯಾಕೆ ಇಲ್ಲಿ ಕರ್ಕೊಂಡು ಬಂದೆ ಸುರಭಿ ಅಂತ ಇಡೀ ಎಂಗೇಜ್ಮೆಂಟ್ ಹಾಲ್ಗೆ ಕೇಳಿಸುವ ಹಾಗೆ ಕಿರ್ಚಿ ವಿರಾಜ್ ಕೈಲಿದ್ದ ಗಿಫ್ಟ್ ನ ಎಸೆದಳು. ಅದರಿಂದ ವಿರಾಜ್ ಮತ್ತು ಸುರಭಿ ಇಬ್ಬರಿಗೂ ತುಂಬಾ ಅವಮಾನ ಆಯ್ತು. ಸುರಭಿ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಆದರೆ ಭರತ್ಗೆ ತುಂಬಾ ಖುಷಿಯಾಯ್ತು. ಅವನ ಮುಖದಲ್ಲಿ ಕಡು ಸಂತೋಷದ ನಗೆ ಮೂಡಿತು.
ಸುರಭಿ ಮತ್ತು ವಿರಾಜ್ ಸ್ಟೇಜ್ನಿಂದ ಕೆಳಗಿಳಿದ ಕೂಡಲೇ ಭರತ್ ಅವರ ಬಳಿಗೆ ಬಂದು, ಪಾಪ ಸುರಭಿ, ಈ ಜ್ಯೂಸ್ ಮಾರೋನಿಂದಾಗಿ ನಿನ್ನ ಮರ್ಯಾದೆ ಎಲ್ಲ ಹೋಯ್ತು ಅಂತ ಹಂಗಿಸ್ತಾ. ಅವನ ಮಾತುಗಳು ವಿಷದ ಬಾಣಗಳಂತೆ ಚುಚ್ಚುತ್ತಿದ್ದವು. ತನ್ನ ಕೆಲಸವಾಗ್ಲಿಲ್ಲ ಅನ್ನೋ ಕೋಪ ವಿರಾಜ್ಗಿತ್ತು. ಈಗ ಭರತ್ ತನ್ನನ್ನ ಹಂಗಿಸಿದ್ರಿಂದ ಅವನ ಕೋಪ ಇನ್ನೂ ಜಾಸ್ತಿ ಆಯ್ತು. ಅವನ ಕಣ್ಣುಗಳು ಬೆಂಕಿಯಂತೆ ಉರಿಯತೊಡಗಿದವು. ಇನ್ನೊಂದ್ಸರಿ ನನ್ನ ಜ್ಯೂಸ್ ಮಾರೋನಂತ ರೇಗಿಸಿದ್ರೆ ನಾನ್ ಸುಮ್ನಿರಲ್ಲ ಅಂತ ಪ್ರಚಂಡ ಕೋಪದಿಂದ ಹೇಳಿದ. ಆಗ ಭರತ್ಗೂ ಕೋಪ ಬಂತು. ಅವನು ಅಲ್ಲೇ ಗ್ಲಾಸ್ ನಲ್ಲಿದ್ದ ಬಿಯರ್ನ ವಿರಾಜ್ನ ಮುಖದ ಮೇಲೆ ಎರಚಿ, ಏನ್ ಮಾಡ್ತೀಯೋ ಜ್ಯೂಸ್ ಮಾರೋ ಬೀದಿ ನಾಯಿ ಎಂದು ಕಿರುಚಿದ. ವಿರಾಜ್ನ ಎರಡು ಕಣ್ಣುಗಳು ರಕ್ತದಂತೆ ಕೆಂಪಾದವು. ಅವನ ಮೈ ಬಣ್ಣ ನೀಲಿಯಾಯ್ತು. ಮಹದೇವನ ಅವತಾರದಂತೆ. ಕೈ ಕಾಲಿನ ಬೆರಳುಗಳು ಕೊಕ್ಕೆ ತರ ಬೆಂಡಾಯ್ತು. ಮಾನವದಲ್ಲದ ಶಕ್ತಿಯಿಂದ ಬಾಗಿದವು. ಪ್ರಕಾಶಮಾನವಾದ ಬೆಂಕಿಯ ಉಂಡೆಯೊಂದು ಅವನ ಕಣ್ಣಿನಿಂದ ಹೊರಬಂದು ಆ ಹಾಲಿನ ತುಂಬಾ ಸುತ್ತಾಡತೊಡಗಿತು. ಕೆಲವರೆಲ್ಲ ಗಾಬರಿಯಿಂದ ಜೀವ ಉಳಿಸಿಕೊಳ್ಳಲು ಓಡೋಕೆ ಶುರು ಮಾಡಿದ್ರು. ಕಿರುಚಾಟ, ಅಳು, ಓಡಾಟ ಎಲ್ಲವೂ ಒಮ್ಮೆಲೆ ಆರಂಭವಾದವು. ಸುರಭಿಗಂತೂ ತಾನು ನೋಡ್ತಿರೋ ದೃಶ್ಯವನ್ನ ಅರಗಿಸಿಕೊಳ್ಳೋಕೆ ಆಗದೆ ಕಲ್ಲು ಬಂಡೆಯಂತೆ ನಿಂತು ಬಿಟ್ಟಿದ್ದಳು. ಅವಳಿಗೆ ಪತಿಯ ನಿಜ ರೂಪ ಈಗ ಗೊತ್ತಾಗ್ತಿತ್ತು. ಭರತ್ನ ಮುಖದಲ್ಲಿ ಈಗ ಸಂತೋಷವಿರಲಿಲ್ಲ, ಅದರ ಬದಲು ಭಯ ಕಾಣ್ತಿತ್ತು. ಈಗ ವಿರಾಜ್ನ ತೋಳು ಬಿಗಿಯಾಗಿ ಅವನು ಹಾಕೊಂಡಿದ್ದ ಶರ್ಟ್ ಸೀಳಿ ಹರಿಯಿತು. ಅವನ ಮೈ ಮೇಲೆ ವಿಚಿತ್ರ ಶಕ್ತಿ ಸಂಚಾರವಾಗಿ ಅಲ್ಲೊಂದು ಭಯಾನಕ ಘಟನೆ ನಡೆದೇ ಹೋಯ್ತು. ಹಾಗಾದ್ರೆ ಅಲ್ಲಿ ನಡೆದ ಆ ಭಯಾನಕ ಘಟನೆಯಾದ್ರೂ ಏನು? ವಿರಾಜ್ನನ್ನ ನಾಗರಹಾವು ಯಾಕೆ ಹಿಂಬಾಲಿಸ್ತಿದೆ? ಅವನಲ್ಲಿ ಯಾರಿಗೂ ತಿಳಿಯದ ನಿಗೂಢ ರಹಸ್ಯ ಅಡಗಿದ್ಯಾ? ಆಗಲೇ ನಿಶ್ಚಯವಾಗಿದ್ದ ಮದುವೆ ಮುರಿದು ರಾಧಾಕೃಷ್ಣ ತಮ್ಮ ಮೊಮ್ಮಗಳನ್ನ ವಿರಾಜ್ಗೆ ಮದುವೆ ಮಾಡಿಸಿದ್ದರ ರಹಸ್ಯವೇನು? ಯಾವ ನಿಗೂಢ ಕಾರಣಕ್ಕಾಗಿ ವಿರಾಜ್ ಅಷ್ಟು ಕಾಸ್ಟ್ಲಿ ಗಿಫ್ಟ್ ತಂದಿದ್ದ? ಅದರೊಳಗಿಂದ ಬರುತ್ತಿದ್ದ ಶಬ್ದವಾದರೂ ಏನು? ವಿರಾಜ್ ತನ್ನಲ್ಲಿರೋ ಸೂಪರ್ ಪವರ್ ಬಳಕೆ ಯಾವಾಗ ಮಾಡ್ತಾನೆ? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.